Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡುವುದಕ್ಕೆ ನಿಮಗೆಲ್ಲ ಸ್ವಾಗತ. ಕಾಳಸರ್ಪ ದೋಷವನ್ನ ನಿವಾರಣೆ ಮಾಡಲು ಪವರ್ಫುಲ್ ಉಪಾಯಗಳು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀವಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ಸ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು JEET media ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಮೊದಲಿಗೆ ಈ ಕಾಳ ಸರ್ಪದೋಷ ಎಂದ್ರೇನು ಅನ್ನೋದನ್ನ ತಿಳಿಯೋಣ. ಒಬ್ಬ ವ್ಯಕ್ತಿಯ ಜನನದ ಸಮಯದಲ್ಲಿ ರಾಹು ಮತ್ತು ಕೇತು ಮುಖಾಮುಖಿಯಾಗಿದ್ದಾಗ ಉಳಿದ ಏಳು ಗ್ರಹಗಳು ಸಹ ರಾಹು ಮತ್ತು ಕೇತುವಿನ ಒಂದು ಬದಿಯಲ್ಲೇ ಇರುತ್ತವೆ. ಈ ಪರಿಸ್ಥಿತಿ ಸೃಷ್ಟಿಯಾದಾಗ ಅದನ್ನ ಕಾಳಸರ್ಪ ದೋಷ ಅಂತ ಕರೀತಾರೆ. ಇದು ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗಳನ್ನ ಉಂಟು ಮಾಡೋದ್ರಿಂದ ಜೀವನದಲ್ಲಿ ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಕಾಳಸರ್ಪ ದೋಷವನ್ನ ತುಂಬಾನೇ ಅಶುಭವೆಂದು ಪರಿಗಣಿಸಲಾಗುತ್ತೆ. ಕಾಳಸರ್ಪ ದೋಷವನ್ನ ನಿವಾರಣೆ ಮಾಡಲು ಒಂದಷ್ಟು ಪರಿಹಾರಗಳು ಸಹ ಇವೆ. ಅವುಗಳೇನು ಬನ್ನಿ ತಿಳಿಯೋಣ. ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಗೆ ಜೀವನದಲ್ಲಿ ಹಲವು ಸಮಸ್ಯೆಗಳು ಎದುರಾಗಬಹುದು. ಹಾಗಿದ್ರೆ ಕಾಳಸರ್ಪ ದೋಷವನ್ನ ಹೇಗೆ ಗುರುತಿಸುವುದು ಅನ್ನೋದನ್ನ ನೋಡೋಣ. ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ಯಾವಾಗಲೂ ಭಯಭೀತರಾಗಿರುತ್ತಾನೆ. ಅಷ್ಟೇ ಅಲ್ಲ, ಕಾರಣವಿಲ್ಲದೆ ವ್ಯಕ್ತಿಯ ಮನಸ್ಸಿನಲ್ಲಿ ಭಯ ಉಳಿಯುತ್ತೆ. ಒಂದು ವೇಳೆ ವ್ಯಕ್ತಿಯು ಕಾಲಸರ್ಪದೋಷದಿಂದ ಬಾಧಿತನಾಗಿದ್ರೆ ಆತನಿಗೆ ಯಾರೋ ತನ್ನನ್ನ ಹಿಂಬಾಲಿಸುತ್ತಿದ್ದಾರೆ ಎನ್ನುವ ಸಂಶಯ ಮೂಡುತ್ತೆ. ಅಷ್ಟೇ ಅಲ್ಲ, ಹಿಂದಿನಿಂದ ಯಾರೋ ತನ್ನ ಮೇಲೆ ದಾಳಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎನ್ನುವ ಭಯ ಕೂಡ ಕಾಡೋದಕ್ಕೆ ಶುರುವಾಗತ್ತೆ. ಇದಿಷ್ಟು ಮಾತ್ರವಲ್ಲ, ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಗೆ ರಾತ್ರಿಯಲ್ಲಿ ಚಿತ್ರ ವಿಚಿತ್ರ ಕನಸುಗಳು ಬೀಳುತ್ತವೆ. ಇದರಿಂದ ರಾತ್ರಿಯಲ್ಲಿ ಸರಿಯಾಗಿ ನಿದ್ದೆ ಬಾರದೆ ಪದೇ ಪದೇ ಎಚ್ಚರವಾಗುತ್ತಲೇ ಇರುತ್ತೆ. ಇದರ ಜೊತೆಗೆ ಕಾಳಸರ್ಪ ದೋಷವಿದ್ದಾಗ ವ್ಯಕ್ತಿಯು ತನ್ನ ಕನಸಿನಲ್ಲಿ ಪದೇ ಪದೇ ಜಗಳ, ತೊಂದರೆಗಳು ಉಂಟಾಗುವುದನ್ನ ಕಾಣುತ್ತಾನೆ. ಇದಲ್ಲದೆ ಕಾಳಸರ್ಪ ದೋಷ ಇದ್ದವರಿಗೆ ಕನಸಿನಲ್ಲಿ ಸತ್ತವರು ಕೂಡ ಕಾಣಿಸ್ತಾರೆ. ಇವೆಲ್ಲ ನಿಮಗೆ ಕಾಣಿಸುತ್ತಿದೆ ಅಂದ್ರೆ ನೀವು ಕಾಳಸರ್ಪ ದೋಷಕ್ಕೆ ಒಳಗಾಗಿದ್ದೀರಿ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಕಾಳಸರ್ಪ ದೋಷದಿಂದಾಗಿ ಕನಸಿನಲ್ಲಿ ಸತ್ತವರನ್ನ ನೋಡೋದ್ರಿಂದ ಆ ವ್ಯಕ್ತಿಗೆ ಹೆಚ್ಚಾಗಿ ತಲೆನೋವು, ಚರ್ಮ ರೋಗಗಳು, ನಕಾರಾತ್ಮಕ ಆಲೋಚನೆಗಳು ಮನಸ್ಸಿಗೆ ಬರುತ್ತವೆ. ಮತ್ತೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿ ಮಾನಸಿಕವಾಗಿ ಎಷ್ಟೊಂದು ಕುಗ್ಗಿ ಹೋಗ್ತಾರೆ ಅಂದ್ರೆ ಅವರಿಗೆ ಆತ್ಮಹತ್ಯೆಯ ಆಲೋಚನೆ ಕೂಡ ಬರುತ್ತೆ. ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಗೆ ದಾಂಪತ್ಯ ಜೀವನದಲ್ಲಿ ಉದ್ವಿಗ್ನತೆ, ಪದೇ ಪದೇ ಜಗಳಗಳು ಕಾಣಿಸಿಕೊಳ್ಳುತ್ತವೆ. ನೀವು ಪ್ರೀತಿ ಮಾಡ್ತಿದ್ರೆ ನಿಮ್ಮ ಪ್ರೇಮ ಜೀವನದಲ್ಲಿ ಕೂಡ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ.
ಇದರ ಜೊತೆಗೆ ಮಕ್ಕಳನ್ನ ಹೊಂದುವಲ್ಲಿ ಸಹ ಸಮಸ್ಯೆಗಳು ಉಂಟಾಗುತ್ತವೆ. ಕಾಳಸರ್ಪ ದೋಷದಿಂದಾಗಿ ಒಬ್ಬ ವ್ಯಕ್ತಿಯು ಪದೇ ಪದೇ ತನ್ನ ಕೆಲಸವನ್ನ ಕಳೆದುಕೊಳ್ಳುತ್ತಲೇ ಇರುತ್ತಾನೆ. ಅಥವಾ ಕಷ್ಟಪಟ್ಟು ಕೆಲಸ ಮಾಡಿದ ನಂತರವೂ ಆತನಿಗೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗುತ್ತೆ. ಕಾಳಸರ್ಪ ದೋಷದಿಂದಾಗಿ ವ್ಯಕ್ತಿಯು ಮಲಗಿರುವಾಗ ಅವರಿಗೆ ಹಾವು ತನ್ನ ಕಾಲಿನ ಮೇಲೆ ಹತ್ತುತ್ತಿದೆ ಅಥವಾ ಹಾವು ತನ್ನನ್ನ ಕಚ್ಚಲು ಪ್ರಯತ್ನಿಸ್ತಿದೆ ಎನ್ನುವ ಭಾವನೆ ಮೂಡಲು ಪ್ರಾರಂಭವಾಗತ್ತೆ. ಇದರಿಂದಾಗಿ ಆತ ನಿದ್ರೆಯಿಂದಲೂ ಬೆಚ್ಚಿ ಎದ್ದೇಳುತ್ತಾನೆ. ಈ ಸಮಸ್ಯೆಗಳಿಂದ ಪರಿಹಾರ ಪಡೆದು ಕಾಳಸರ್ಪ ದೋಷದಿಂದ ಮುಕ್ತಿ ಪಡೆಯಲು ನಾಗಗಾಯತ್ರಿ ಮಂತ್ರವನ್ನ ಪಠಿಸಬಹುದು, ಶಿವನನ್ನ ಪೂಜಿಸಲೂಬಹುದು. ನಾಗಪಂಚಮಿಯ ದಿನದಂದು ಶಿವ ದೇವಾಲಯದಲ್ಲಿ ಲೋಹದ ನಾಗನಾಗಿಣಿ ಜೋಡಿಯನ್ನ ಅರ್ಪಿಸಿ ಜೊತೆಗೆ ಭೈರವ ದೇವನನ್ನ ಪೂಜಿಸಿದ್ರೂ ಕಾಳಸರ್ಪ ದೋಷದಿಂದ ಪರಿಹಾರ ಸಿಗತ್ತೆ. ಕಾಳಸರ್ಪ ದೋಷದಿಂದ ಮುಕ್ತಿ ಪಡೆಯಲು ಏನೇನು ಪರಿಹಾರ ಮಾಡಬಹುದು ಅನ್ನೋದನ್ನ ವಿವರವಾಗಿ ಹೇಳೋದಾದ್ರೆ, ಮೊದಲಿಗೆ ನೀವು ಪೂಜೆ ಸಲ್ಲಿಸಿ. ಹೌದು, ಜಾತಕದಲ್ಲಿ ಕಾಳಸರ್ಪ ದೋಷವಿದ್ರೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಇದರಿಂದಾಗಿ ಆ ವ್ಯಕ್ತಿಯ ವೃತ್ತಿ ಜೀವನವು ಸರಿಯಾಗಿ ನಡೆಯುವುದಿಲ್ಲ. ಪದೇ ಪದೇ ಕೆಲಸ ಕಳೆದುಕೊಳ್ಳುತ್ತಾನೆ, ಕೆಲಸದಲ್ಲಿ ನಷ್ಟ ಉಂಟಾಗತ್ತೆ ಅಥವಾ ಅವನ ಮದುವೆಯು ಸಮಯಕ್ಕೆ ಸರಿಯಾಗಿ ನಡೆಯುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕಾಳಸರ್ಪ ದೋಷ ನಿವಾರಣೆ ಪೂಜೆಯನ್ನ ಮಾಡಲಾಗುತ್ತದೆ. ಈ ಪೂಜೆಯನ್ನ ಮಾಡುವ ಮೂಲಕ ನೀವು ಸಹ ಕಾಳಸರ್ಪ ದೋಷದಿಂದ ಮುಕ್ತಿ ಪಡೆಯಬಹುದು. ಎರಡನೆಯದಾಗಿ ದುರ್ಗಾದೇವಿಯ ಆರಾಧನೆ ಮಾಡಿ. ಹೌದು ವೀಕ್ಷಕರೇ, ಈ ಕಾಳಸರ್ಪ ದೋಷದಿಂದ ಮುಕ್ತಿ ಪಡೆಯಲು ಬಯಸುವ ವ್ಯಕ್ತಿಯು ದುರ್ಗಾದೇವಿಯನ್ನ ಭಕ್ತಿಯಿಂದ ಪೂಜಿಸಬೇಕು. ದೇವಿಯ ಪೂಜೆಯೊಂದಿಗೆ ಗಣೇಶನನ್ನ ಪೂಜಿಸಿದ್ರೆ ದೋಷದ ಅಶುಭ ಪರಿಣಾಮಗಳಿಂದ ಮುಕ್ತಿ ಪಡೆಯಬಹುದು. ದುರ್ಗೆ ಹಾಗೂ ಗಣೇಶನ ಪೂಜೆಯಿಂದ ನಿಮ್ಮೆಲ್ಲ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ಮೂರನೆಯದಾಗಿ ಹನುಮಾನ್ ಚಾಲೀಸ ಪಠಣೆ ಮಾಡಿ. ಆಂಜನೇಯನನ್ನ ಸಂಕಷ್ಟ ಮೋಚನ ಎಂದು ಕರೆಯಲಾಗುತ್ತದೆ. ಆಂಜನೇಯನನ್ನ ಪೂಜಿಸಿದ್ರೆ ನಿಮ್ಮ ಜೀವನದಲ್ಲಿ ಬರುವ ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ನೀವು ಸಹ ಕಾಳಸರ್ಪ ದೋಷದಿಂದ ಬಳಲ್ತಿದ್ರೆ ಪ್ರತಿದಿನ ಮಿಸ್ ಮಾಡದೆ ಹನುಮಾನ್ ಚಾಲೀಸವನ್ನ ಪಠಿಸಿ, ಆಂಜನೇಯನ ದೇವಾಲಯಕ್ಕೆ ಭೇಟಿ ನೀಡಿ, ಆತನನ್ನ ಪೂಜಿಸಿ. ಹೀಗೆ ಮಾಡೋದ್ರಿಂದ ಆಂಜನೇಯನು ಎಲ್ಲಾ ರೀತಿಯ ತೊಂದರೆಗಳಿಂದ ನಿಮ್ಮನ್ನ ಪಾರು ಮಾಡ್ತಾನೆ. ಇದರಿಂದ ನಿಮ್ಮ ಜೀವನದಲ್ಲಿ ಪ್ರಗತಿ ಉಂಟಾಗತ್ತೆ. ಕಾಳಸರ್ಪ ದೋಷದ ಪರಿಣಾಮ ಕೂಡ ಕಡಿಮೆಯಾಗುತ್ತೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ ದುರ್ಗಾ ಚಾಲಿಸವನ್ನ ಸಹ ಪಠಿಸಿ. ಕಾಳಸರ್ಪ ಪೀಡಿತ ವ್ಯಕ್ತಿಯು ಹನುಮಾನ್ ಚಾಲೀಸ ಜೊತೆಗೆ ದುರ್ಗೆಯ ಚಾಲಿಸವನ್ನ ಸಹ ಪಠಿಸಬೇಕು. ಹೌದು, ನಿಮಗೆ ಕಾಳಸರ್ಪ ದೋಷ ಇದೆ ಅಂತಾದ್ರೆ ನೀವು ಭಕ್ತಿಯಿಂದ ದುರ್ಗಾದೇವಿಯನ್ನ ಪೂಜಿಸಿ, ಜೊತೆಗೆ ದುರ್ಗಾ ಚಾಲಿಸವನ್ನ ಪಠಿಸಿ. ಇದನ್ನ ನಿರಂತರವಾಗಿ ಮಾಡ್ತಾ ಬಂದ್ರೆ ಕಾಳಸರ್ಪ ದೋಷ ಇರುವ ವ್ಯಕ್ತಿಗೆ ಶುಭ ಫಲಿತಾಂಶಗಳು ಸಿಗುತ್ತವೆ. ದುರ್ಗಾ ಚಾಲಿಸದ ಪರಿಣಾಮದಿಂದಾಗಿ ಜೀವನದಲ್ಲಿ ಸಮಸ್ಯೆಗಳು ಕೊನೆಗೊಳ್ಳಲು ಪ್ರಾರಂಭಿಸುತ್ತವೆ. ನೀವು ಮೊದಲಿನಂತೆ ಸುಖ, ಸಂತೋಷ, ನೆಮ್ಮದಿಯಾಗಿ ಜೀವಿಸಬಹುದು.
ವೀಕ್ಷಕರೇ, ಕಾಳ ಸರ್ಪ ದೋಷವನ್ನ ನಿವಾರಣೆ ಮಾಡಲು ಪವರ್ಫುಲ್ ಉಪಾಯಗಳು ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. jeeth media network ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೆಳಗೆ ಇರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತುವುದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನ ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.